ನಮಸ್ಕಾರ ಎಲ್ಲರಿಗೂ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮಗೆ ಗೊತ್ತಿರೋರ್ಗು ಶೇರ್ ಮಾಡಿ. ನನ್ನ ಲೈಫ್ ಸ್ಟೈಲ್ ಬಗ್ಗೆ ನಿಮಗೇನಾದರೂ ಇಷ್ಟ ಆದರೆ ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ, ಈ ವಿಡಿಯೋ ಬಂದು ಅಕ್ಟೋಬರ್ 1ನೇ ತಾರೀಕು ಬೆಳಗ್ಗೆ ಮನೆಯನ್ನೆಲ್ಲ ಕ್ಲೀನ್ ಮಾಡಿದ್ದೀನಿ. 2ನೇ ತಾರೀಕು ಮಾಲಯ ಅಮಾವಾಸ್ಯೆ ಇರೋದ್ರಿಂದ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿ ತಿಂಡಿ ತರಕಾರಿ ಬಾತು ಹಾಗೆ ಒಂದು ಸ್ವಲ್ಪ ಸ್ವೀಟ್ ಅವಲಕ್ಕಿ ಮಾಡಿದೆ. ತಿಂಡಿ ಎಲ್ಲ ತಿಂದ್ಕೊಂಡು ಮಗಳು ಯಜಮಾನ್ರು ಸ್ಕೂಲ್ಗೆ ಹೋದರು. ಮಗಳಿಗೆ ಎಕ್ಸಾಮ್ ನಡೀತಾ ಇರೋದ್ರಿಂದ ಇವತ್ತು ಲಾಸ್ಟು 2ನೇ ತಾರೀಕಿಂದ ರಜೆ ಕೊಡ್ತಾಯಿದ್ದಾರೆ. ನಾನು ತಿಂಡಿ ಎಲ್ಲ ತಿಂದ್ಕೊಂಡು ಲಗೇಜೆಲ್ಲ ಪ್ಯಾಕ್ ಮಾಡಿ ಮನೆಯೆಲ್ಲ ಹೋಗ್ಬೇಕಾದ್ರೂ ಎಲ್ಲ ನೀಟ್ ಮಾಡಿ ಹೋಗಬೇಕು, ಬಂದಾಗ್ಲೂ ನೀಟ್ ಮಾಡ್ಕೋಬೇಕು. ಹಾಗೆ ಮನೆಯೆಲ್ಲ ನೀಟಾಗಿದೆ. ಲಗೇಜು ಪ್ಯಾಕ್ ಮಾಡಿ ಇಟ್ಟಿದ್ದೀನಿ. ಇನ್ನು ಮಗಳು ಕರ್ಕೊಂಡು ಬಂದು 12 ಗಂಟೆಗೆ ಅವಳದು ಎಕ್ಸಾಮ್ ಮುಗಿಯುತ್ತೆ. ಸ್ಕೂಲಿಂದ ಕರ್ಕೊಂಡು ಬಂದು ಒಂದು 12 ಹೊತ್ತಿಗೆ ಹೊರಡ್ತಿದ್ದೀನಿ. ತಿಂಡಿ ಬಾತು ಬೆಳಗ್ಗೆ ಆಗಿತ್ತು, ಮಧ್ಯಾಹ್ನ ಅಡುಗೆ ಏನು ಮಾಡಲಿಲ್ಲ. ಅಕ್ಕನ ಮನೆಗೇ ಊಟಕ್ಕೆ ಬರ್ತೀನಿ ಅಂತ ಹೇಳಿದ್ದೆ. ಮಗಳು ಬಂದ ತಕ್ಷಣ ಅವಳನ್ನು ಪಟ ಪಟ ಅಂತ ರೆಡಿ ಮಾಡಿಕೊಂಡು ಕರ್ಕೊಂಡು ಹೋಗ್ತೀನಿ. ಮೈಸೂರಿಂದ ನಾನು ಯಾವಾಗಲೂ ಅಕ್ಕನ ಮನೆಗೆ ಒಂದೊಂದು ಸಲ ಹೋಗೋದು ಕೊಳ್ಳೇಗಾಲಕ್ಕೆ. ಈ ವರ್ಷ ಅಂತೂ ತುಂಬ ರಶ್ ಇತ್ತು ಮಾದೇಶ್ವರನ ಬೆಟ್ಟಕ್ಕೆ ಹೋಗೋದ್ರಿಂದ. ಇವಾಗಂತೂ ಫ್ರೀ ಬಸ್ ಇರೋದ್ರಿಂದ ತುಂಬ ರಶ್ ಇರುತ್ತೆ. ಬಸ್ಸಲ್ಲಿ ತಿರ್ಗಾಡೋದಕ್ಕೇ ಕಷ್ಟ ಅನಿಸ್ಬಿಡುತ್ತೆ ಒಂದೊಂದ್ಸಲ. ಅದರಲ್ಲೂ ಲಗೇಜ್ ಬೇರೆ ಇತ್ತು, ಅದರಿಂದ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಮನೆಗೆ ಬಂದ ತಕ್ಷಣ ಅಕ್ಕನ ಮನೆಗೆ ಸ್ನಾನ ಮಾಡ್ಕೊಂಡ್ವಿ ಬಸ್ಸಲ್ಲಿ ಬಂದಿರೋದ್ರಿಂದ. ಯಾಕಂದರೆ ಹಬ್ಬ ಮಾಡೋದ್ರಿಂದ ಅವರು ಅಮ್ಮನ ಮನೆಯಲ್ಲೇ ಆಗಿರಲಿ ಅಕ್ಕನ ಮನೆಯಲ್ಲೇ ಆಗಿರಲಿ ಸ್ನಾನ ಮಾಡ್ಕೋತೀವಿ. ಬಂದ ತಕ್ಷಣ ಸ್ನಾನ ಮಾಡಿಕೊಂಡು ಊಟ ಮಾಡಿಕೊಂಡು ನಮ್ಮ ಮನೆಯಲ್ಲಿ ಒಂದು ಅರ್ಧ ಭಾಗ ಬುಟ್ಟಿ ಹಾಕಿದೆ, ಅದನ್ನು ಇಲ್ಲಿ ಕಂಟಿನ್ಯೂ ಮಾಡಿ ಒಂದು ಮೇಲ್ಮನೆಯೆಲ್ಲ ಫಿನಿಶಿಂಗ್ ಮಾಡಿದ್ದೀನಿ. ಈ ಚಿಕ್ಕ ಬಾಂಡ್ಲು 2.5 ಬಾಂಡ್ಲು 3 ಬಾಂಡ್ಲು ಅದೆಲ್ಲ ಬೇಗ ಫಿನಿಶಿಂಗ್ ಮಾಡಿಬಿಡ್ಬೋದು. ಒಂದು ದಿನಕ್ಕೆ 5-6 ಲೈನ್ ಹಾಕ್ತೀನಿ ಅಂದ್ರೂ ಹಾಕ್ತಾಯಿದ್ದೆ ಬುಟ್ಟಿನ. ಅಷ್ಟಕ್ಕೆ ನಮ್ಮ ವಿಹಾನ್ ಪುಟಾಣಿ ಬಂದ ತಕ್ಷಣ ನಿನ್ನೆ ಬರ್ಡೇ ಆಗಿತ್ತು, ಫೋನಲ್ಲೂ ವಿಶ್ ಮಾಡಿದ, ಇವಾಗ್ಲೂ ವಿಶ್ ಮಾಡ್ದ. ಮತ್ತು ನನ್ನ ತಮ್ಮ ತಮ್ಮನ ಹೆಂಡ್ತಿನೂ ಒಂದು ಸರ್ಪ್ರೈಸಾಗಿ ಕೇಕ್ ತಗೊಂಡು ಬಂದಿದ್ದಾರೆ. ವೆಂಕಟೇಶ್ವರ ಬೇಕ್ರೀಲಿ ನನ್ನ ಫೇವ್ರೇಟ್ ಕೇಕು, ಅದರಿಂದ ವೆಂಕಟೇಶ್ವರ ಬೇಕ್ರೀಲಿ ತಗೊಂಡು ಬಂದರು. ಯಜಮಾನ್ರು ಡ್ಯೂಟಿ ಮುಗಿಸ್ಕೊಂಡು ಡೈರೆಕ್ಟ್ ಗುಂಡ್ಲುಪೇಟೆಯಿಂದ ಏನು ಅಕ್ಕನ ಮನೆಗೇ ಬಂದರು. ಅಕ್ಕನೂ ಪೇಸ್ಟ್ರಿ ಕೇಕು ಮತ್ತು ಅವಳು ವೆನಿಲಾ ಕೇಕು ಅವಳು 2 ತರಿಸಿದ್ಲು. ಪೇಸ್ಟ್ರಿ ಕೇಕು ನನ್ನ ಮಗಳಿಗೆ, ನನ್ನ ತಮ್ಮನ ಹೆಂಡತಿ ಯಶುಗೆ ಇಷ್ಟ. ಅದರಿಂದ 3 ಕೇಕು ತಂದು ರೆಡಿ ಮಾಡಿ ಇಟ್ಟಿದ್ದಾರೆ. ಎಲ್ಲರೂ ರೆಡಿ ಆಗ್ತಾಯಿದ್ದಾರೆ. ಹೇಳಿದ್ವಲ್ಲ, ಕೇಕ್ ತಿನ್ನೋದಕ್ಕೆ ಬರ್ಡೇ ಆ್ಯನಿವರ್ಸರಿ ಅಂತ ಏನಿಲ್ಲ, ನಮಗೆ ಬೇಕು ಅಂದಾಗೆಲ್ಲ ನಾವು ಕೇಕ್ನ 1 kg ಅರ್ಧ kg ಈ ಥರ ತಗೊಂಡು ಯಾವಾಗಲೂ ತಿಂತಿರ್ತೀವಿ. ಈ ವರ್ಷ ನನ್ನ 39ನೇ ವರ್ಷದ ಬರ್ಡೇನ ಅಕ್ಕನ ಮನೆಯಲ್ಲಿ ಅಕ್ಕ ತಮ್ಮ ಒಂದು ಸರ್ಪ್ರೈಸ್ ಕೊಟ್ಟು ಮಾಡ್ತಾಯಿದ್ದಾರೆ. ಯಾಕಂದರೆ ನಾನು ನನ್ನ ಅಕ್ಕನಿಗೆ ಮಾಡಿದ್ದೀನಿ ಒಂದು ಸರ್ಪ್ರೈಸಾಗಿ ಕೇಕ್ ಆ್ಯನಿವರ್ಸರಿಗೆ ಆಗಲಿ. ನಾನು ಹೇಳಿದ್ನಲ್ಲ, ಸುಮಾರು ಜನಕ್ಕೆ ನಾನು ಒಂದು ಸರ್ಪ್ರೈಸ್ ಬರ್ಡೇ ಆ್ಯನಿವರ್ಸರಿನ ಮಾಡಿದ್ದೀನಿ. ಈ ವರ್ಷ ನನಗೆ ಅದು ರಿಟರ್ನ್ ಸಿಗ್ತಾಯಿದೆ, ಸರ್ಪ್ರೈಸಾಗಿ ಮಾಡೋದು. ನಾನು ಮಾಡಿರೋದಕ್ಕೆ ಭಗವಂತ ನನಗೂ ಮಾಡಿಸ್ತಾ ಇದ್ದಾನೆ ಅಂತ ನಾನು ಅಂದ್ಕೊಂಡೆ ಮನಸ್ಸಲ್ಲಿ. ಇವಾಗ ತಮ್ಮ ಮತ್ತು ತಮ್ಮನ ಹೆಂಡ್ತಿ, ಅಕ್ಕ ಮೂರು ಜನನೂ ಎಲ್ಲೆಲ್ಲಿ ಯಾವ್ಯಾವ ಕೇಕ್ ಇಡಬೇಕು ಅಂತೆಲ್ಲ ಇಟ್ಟು ಎಲ್ಲ ಕ್ಯಾಂಡ್ಲೆಲ್ಲ ಇಡ್ತಾ ಇದ್ದಾರೆ. ವಿಹನ್ ಪುಟಾಣಿ ಬೇಗ ಕಟ್ ಮಾಡುತ್ತೆ, ಬೇಗ ಕಟ್ ಮಾಡುತ್ತೆ. ಅವ್ನಿಗೇನು ಕೆಲಸ ಶುರು ಮಾಡ್ತೀವಿ, ಹೊರಗಡೆ ಹೋಗ್ತೀವಿ ಅಂದರೆ ಹೋಗ್ಬಿಡ್ಬೇಕು. ಕೇಕ್ ಕಟ್ಟಿಂಗ್ ಅಂದರೆ ಬೇಗ ಕಟ್ ಮಾಡಿಬಿಡ್ಬೇಕು, ಆ ಥರ ಆ ಪುಟಾಣಿ. ಈ ವರ್ಷ ಸೊ ನಾನು ನನ್ನ ಅಪ್ಪ ಅಮ್ಮನ ಜೊತೇಲಿ ನಾನು 18ನೇ ವರ್ಷದ ಬರ್ಡೇ ಮಾಡ್ಕೊಂಡಿದ್ದು. 18 ವರ್ಷದ ಬರ್ಡೇ ಬಿಟ್ಟರೆ ಈ 39 ವರ್ಷದ ಬರ್ಡೇನ ಮತ್ತೆ ನನ್ನ ಅಪ್ಪ ಅಮ್ಮನಾಗಿ ನನ್ನ ಜೊತೇಲಿರೋ ಈ ಮಕ್ಕಳ ಜೊತೇಲಿ ನಾನು ಬರ್ಡೇನ ಆಚರಿಸ್ಕೋತಾ ಇದ್ದೀನಿ. ಒಂಥರ ತುಂಬ ಮನಸ್ಸಿಗೆ ಖುಷಿನೂ ಸಿಕ್ತು. 18 ವರ್ಷದಲ್ಲಿ ಆಚರಿಸ್ಕೊಂಡಿರೋ ಬರ್ಡೇ ಈಗ 39 ವರ್ಷಕ್ಕೆ ಭಗವಂತ ಆಚರಿಸ್ಕೊಳ್ಳೋಂಗೆ ಮತ್ತೆ ಕೊಟ್ಟಿದ್ದಾನೆ ನನ್ನ ಲೈಫಲ್ಲಿ. ಆ ಭಗವಂತಲ್ಲಿ ನಾನು ಯಾವತ್ತೂ ಏನೂ ಕೇಳಲ್ಲ, ಯಾಕಂದರೆ ನಾನು ಅಂದ್ಕೊಂಡಿದ್ದು ಎರಡೇ, ನನಗೊಂದು ಮಕ್ಕಳು ಕೊಡಪ್ಪ ಅಂತ, ಮತ್ತು ನನ್ನ ಅಪ್ಪ ನನ್ನ ಮನೇಲಿ ಹುಟ್ಟು ಬಪ್ಪ ಅಂತ ಭಗವಂತನ ಹತ್ರ ಯಾವಾಗಲೂ ಕೇಳ್ತಿದ್ದೆ. ಅವೆರಡನ್ನೂ ನನಗೆ ನೆರವೇರಿಸಿದ್ದಾನೆ. ಇದಕ್ಕಿಂತ ನನ್ನ ಲೈಫಲ್ಲಿ ನನಗೆ ಇನ್ನೇನು ದೊಡ್ಡದು ಅಲ್ಲ, ಇನ್ನೇನು ಬೇಕು ಇಲ್ಲ. ನಾನು ಕೇಳ್ಕೊತೀನಿ ಅಂದರೆ. ಆದ್ದರಿಂದ ಆ ಮಕ್ಕಳಿಂದ ನಾನು ತುಂಬ ಖುಷಿಯಾಗಿ ಅವರಲ್ಲಿ ಖುಷಿ ನೋಡ್ತಾ ಇದ್ದೀನಿ. ಒಂಥರ ಈ ವರ್ಷ ಒಂಥರ ನನಗೆ ತುಂಬ ಖುಷಿ ಕೊಟ್ಟಿದೆ ಆ ಮಕ್ಕಳ ಜೊತೇಲಿ ನನ್ನ ಬರ್ಡೇನ ಆಚರಿಸ್ಕೊಂಡಿರೋದಕ್ಕೆ. ಕೇಕೆಲ್ಲ ಕಟ್ಟಾಯಿತು, ಎಲ್ಲ ಕೇಕ್ ತಿಂದ್ಕೊಂಡು ಅಕ್ಕ ಅಡುಗೆ ಮಾಡಿದ್ದಾಳೆ, ಕಾಳು ಸೊಪ್ಪು ಸಾಂಬಾರು ಮುದ್ದೆ ಮತ್ತು ಸಾಂಬಾರು ಮಾಡಿದ್ದಾಳೆ, ಅನ್ನ ಇಷ್ಟೂ ಎಲ್ಲ ಊಟ ಮಾಡಿದ್ವಿ ಖುಷಿ ಖುಷಿಯಾಗಿ. ಎಲ್ಲರೂ ಈ ಥರ ಜೊತೇಲಿದ್ರೇ ಒಂದು ಖುಷಿ. ಹೇಳಬೇಕು ಅಂತಂದರೆ ನಮ್ಮ ಅಕ್ಕ ಭಾವ ಅಂತೂ ತುಂಬ ಖುಷಿ ಪಡ್ತಾರೆ ಈ ಥರ ಜೊತೇಲಿದ್ದು ಒಂದು ಏನಾದ್ರೂ ಸೆಲೆಬ್ರೇಷನ್ ಮಾಡಿದ್ರೆ. ನಮ್ಮಲ್ಲಿ ನಾವು ಖುಷಿ ಕೊಟ್ಕೊಂಡು ಖುಷಿನ ನಾವು ತಂದ್ಕೊಂಡು ಇರೋ ತನಕ ಒಂದು ಲೈಫ್ನ ಲೀಡ್ ಮಾಡೋದೇ ಅಷ್ಟೇ ಮನುಷ್ಯನ ಜೀವನ ಅಂತ ಹೇಳ್ತಾ, ನಿಮಗೇನಾದ್ರೂ ನಮ್ಮ ಲೈಫ್ ಸ್ಟೈಲ್ ಬಗ್ಗೆ ಇಷ್ಟ ಆದರೆ ದಯವಿಟ್ಟು ಸಪೋರ್ಟ್ ಮಾಡಿ. ನಮಸ್ಕಾರ.